ಹಾಕೊಂಡು ಹೋಗಿ ಬರ್ತದ. ಬಾಯ್ ಮಾಡಿ ಎಲ್ಲರಿಗೆ. ಏನು ಮಾಡಬಾರ್ದು. ಬಾಯ್ ಮಾಡಿ ಎಲ್ಲರಿಗೆ. ಊರಿಗೆ ಹೊಂಟ ನೋಡ್ರಿ, ಬಾಯ್ ಮಾಡ್ರಿ. ಹಾಂ, ಫೋನ್ ಹಚ್ಚು.
ರಿಕ್ಷಾ ಸಿಗ್ತಾವಲ್ಲ?
ಸಿಗ್ತಾವಿಲ್ಲ.
ಸಾಲಿಗೆ.
ಹ್ಞೂ, ಪಾಯಿಂಟ್ ಹಾಕಿಲ್ಲ.
ಹ್ಞೂ, ಪಾಯಿಂಟ್.
ಹ್ಞೂ.
ಜಿ.
ಬಾಯ್ ಮಾಡ ಮಾಮಾಗ.
ಸಂಜೆ ಬರ್ತೈತೆ.
ಹ್ಞೂ.
ಬ್ಯಾಗ್ ಫುಲ್ ಇದೈತೆ ಬಾ ಇಲ್ಲ.
ದೋಸೆ ಸಾಕಿಲ್ಲ.
ಸಾಕು.
ಹ್ಞೂ, ಅವ್ವ, ಚಪ್ಪಲ್ ಇಲ್ಲಲ್ಲೋ.
ನಡೀತದ ಬಿಡು, ಸಂಜೆ ಹಾಕ್ತೀನಿ ರೊಕ್ಕ ಹೋಗ್ರಿ.
ಇಲ್ಲಕ್ಕೋ.
ಏನಿರ್ಲಿ.
ರೊಕ್ಕ ಬೇಡ.
ಬಾ, ಬರ್ಲ ಅಂತಕ.
ಬರ್ತದ. ಫ್ರೆಂಡ್ಸ್, ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ. ನಮ್ಮ ತಮ್ಮ ಊರಿಗೆ ಹೋದ. ಊರಿಗೆ ಹೋದ್ಮ್ಯಾಗ ಬಂದ್ಮ್ಯಾಗ ಬೇಳದು ಮಾಡ್ಕೊಂಡು ತಿಂದೆವು. ನೀನು ಗಾಳಿ ಅದು ಮಕ್ಳಿತ್ತಲ್ರಿ. ಹಿಂಗೆ ಗಾಳಿ ಕಂಡಪಟ್ಟಿ ಗಾಳಿ ಗಾಳಿ ಇತ್ತು, ಲೈಟ್ ಇದ್ದಿಲ್ಲ ರೀ ರಾತ್ರಿ ರೀ. ವಿಡಿಯೋ ನಮ್ಮ ನಿನ್ನೆ ವಿಡಿಯೋನೇ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ. ಇವಾಗ ಕಂಟಿನ್ಯೂ ಮಾಡತ್ತೀನಿ. ಬೆಳಗ್ಗೆ ಎದ್ದು ಮೈಯ ತೊಗೊಂಡೇನಿ ರೀ ಫ್ರೆಂಡ್ಸ್. ಈಗ ನಾ ಕೆಲ್ಸಕ್ಕೆ ಹೋಗ್ಬೇಕು ರೀ. ಇವತ್ತು ಲೇಟ್ ಮಾಡಿದ್ದೀನಿ ರೀ, ಯಾಕೆ ಹುಡುಗರು ಸಾಲಿ ಸುಟ್ಟಿವ, ಅದಕ್ಕೆ ಲೇಟ್ ಮಾಡಿದ್ದೀನಿ. ಯಜಮಾನ್ರು ನೋಡ್ರಿ. ಯವ್ವ. ಯಾಕ್ರಿ? ಹ್ಞೂ, ಸೀನ್ ಬಂದ್ರೆ ಏನು ಮಾಡ್ಬೇಕಂತೀರೇನ್ರಿ?
ಹ್ಞೂ. ನಿಂದ್ರಸ್ಲಿಕ್ಕೆ ಬರ್ತದೆ ಏನದು?
ಹಾಂ, ಇಸ್ಕಿಲಿ ಫೋಟೋ ರೀ. ಈಗ ಅಡುಗೆ ಮಾಡ್ಬೇಕ್ರಿ ಫ್ರೆಂಡ್ಸ್. ಕೆಲ್ಸಕ್ಕೆ ಹೋದ ಲೇಟ್ ಆಯ್ತು, ಅಡುಗೆ ಏನು ಮಾಡಲ್ಲ. ರಾತ್ರಿಗೆ ನಾನು ಹುರ್ಕೊತಿದ್ದೆ. ನಿನ್ನೆ ಗೋಬಿ ಮಂಚೂರಿ ತಿಂದಿರಿ, ಗೋಬಿ ಮಂಚೂರಿ ರಾತ್ರಿ.
ಹ್ಞೂ, ಗೋಬಿ ಮಂಚೂರಿ ತಿಂತಾರೆ ಮುಂಜಾನೆ ಚತ್ತ.
ಚಂದ ಇದ್ದಿದ್ದಿಲ್ಲ ರೀ ನಿನ್ನೆ ಗೋಬಿ ಮಂಚೂರಿ.
ಅದಕ್ಕೆ ಚಂದ ಇರ್ಬಿಡ್ದು ಸುಮ್ಮ. ಗೋಬಿ ಮಂಚೂರಿ ಎಲ್ಲರೂ ಖರಾಬ್ ತಯಾರು ಮಾಡ್ಲತ್ತಾರ, ತಿನ್ನೋದ್ರೆ ಬಂದ್ ಆಗ್ತದೆ. ತಿನ್ನೋದು ಬಂದ್ ಆಗಬೇಕು ಗೋಬಿ ಮಂಚೂರಿ ಎಲ್ಲರೂ.
ನೀವು ಮೈ ತಗೋರಿ ಪಟ್ನ.
ಕಣ್ಣು ಎಟ್ಟು ಉಬ್ಬ ನೋಡಿ ನಿದ್ದೆ ಮಾಡಿ ಮಾಡಿ ಮಾಡಿ.
ಅಂತ ನಿದ್ದೆ ಮಾಡ್ತಾರನ್ರಿ ಅವ್ರು. ಅವತ್ತ ಆರ್ಡ್ರ್ ಬಂದಿನ ಅವ್ರು ಒದ್ರ ನೋಡ್ರಿ, ಕುಂಭಕರ್ಣ ಮಕ್ಕೊಂಡನಲ್ಲ ಅಂತೇಳಿ.
ಯಾರು?
ಅವತ್ತು ಆರ್ಡ್ರ್ ಬಂದ ನೀವು ಎದ್ದಿಲ್ಲ ನೋಡ್ರಿ, ತೆಂಗೂರ್ಗೆ ಹೋಗಿದ್ದಿಲ್ಲ ನಾವು. ಈ ವೈನಿನ ಒದ್ರ ಅಂತ ಪರಿ ನಿದ್ದೆ ಐತಿತ್ತು ನಿಮ್ಗೆ ಅವತ್ತ.
ಅರೆ, ಬೆಳಗಾನ ಗಾಡಿ ಕತ್ತಿ ನಡ್ಸಪ್ಲೆ ಗಾಡಿ ನಡೆಸ್ತಾರೆ ಮನುಷ್ಯ, ಮತ್ತು ನಿದ್ದೆ ಬರಲ್ಲ.
ಬಾಗಿಲು ಬಡಿದ್ರೆ ಎಚ್ಚರಾಗಿಲ್ರಿ.
ಬಾಕಲ್ ಅದಕ್ಕೆ ಬಾಗಲ್ ಅದು ಕೊಂಡೆ ಅದ, ಇಲ್ಲಿ ಕಿಟಕಿ ಖುಲ್ಲ ಅದ. ಹಂಗೆ ಆವಾಜ್ ಬಾವಾಜ್ ನಮ್ಮ ಕಿವಿಗೆ ಬೀಳಲ್ಲ. ನಮ್ಮ ಕಿವಿಗೆ ಆವಾಜ್ ಬಿತ್ತು ಅಂದ್ರೆ ನಮ್ಗೆ ನಿದ್ದೆ ಭೀ ಆಗಲ್ಲ. ಹಿಂಗಿರ್ತದೆ ನಮ್ಮ ಡ್ರೈವರ್ ಬಂದಿದ್ದು. ಒಮ್ಮೆ ನಿದ್ದೆ ಆಯ್ತಂದ್ರೆ ಯಾರಿಗೆ ಕೇಳಲ್ಲ ನಾವು.
ಅವತ್ತು ಅವ್ರು ಒದ್ರಿ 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 ಬ್ಯಾಸ್ರ ತೆಗಿತ್ತು.
ನಿದ್ದೆ ಹತ್ತಕ್ಕೆ ಪೆಲ್ಲ ಆಜು ಬಾಜುಕ್ ಸೌಂಡ್ ಇರ್ಬಿಡೋದು. ಆ ಸೌಂಡ್ ಇತ್ತು ನಿದ್ದೆನೇ ಆಗಲ್ಲ. ಎಟ್ಟಕ್ಕೆ ಸಣ್ಣ ಸೌಂಡ್ ಇರಲಿ, ಯಾರೂ ಇರಲಿಲ್ಲ, ಶಾಂತಿ ಇತ್ತಂದ್ರೆ ಖಲಾಸ್, ಸ್ವರ್ಗನಾಗ ಹೋಗ್ತೀವಿ. ನಿದ್ದೆನೇ ಎಚ್ಚರಿಕೆನೇ ಆಗಲ್ಲ ಒಟ್ಟು.
<laughs>
ಹ್ಞೂ.
ನೋಡ್ರಿ, ಮೈ ತಕೊ ನೋಡ್ರಿ. ಹಂಗೆ ಪಾಣಿ ಹೊಡಿತಾ ನೋಡ್ರಿ, ಕೆಲ್ಸಕ್ಕೆ ನಾಲ್ಕು ಲೇಟ್ ಆಗ್ಲತ್ತದ.
ಮಸ್ತಾಗಿ ನಾಷ್ಟ ಮಾಡ್ದೇವ್ರಿ. ರಾತ್ರಿಗೆ ಅನ್ನ ಐತಿ ಹುರ್ಕೊಂಡ್ ತಿಂದ. ಇದಿಷ್ಟೆಲ್ಲ ಕೆಲ್ಸ ಭಾಳ ಅಂದ್ರೆ ಭಾಳ ಲೇಟ್ ಆಗ್ಲತ್ತದ. ದಿನ 9 ರಟ್ಟಿಗೆ ಮನೆಗೆ ಬರ್ತೈತೆ. ಸೊ ಇವತ್ತು ಮನ್ಯಾಗ 9 ಹೊಂಟೀನಿ ರೀ ನಾ. ಇವೆಲ್ಲ ತಿಕ್ಕವ ರೀ ಫ್ರೆಂಡ್ಸ, ಒಂದು ಹನಿ ನೀರಿಲ್ಲ ಮನ್ಯಾಗ. ಬಂದ ಮ್ಯಾಗ ನೋಡ್ಕೊತೀನಿ. ಇದಿಷ್ಟೆಲ್ಲ ಕಸ ಹೊಡ್ಕೊಂಡ್ರ ಎಲ್ಲ ಹೊರಗೆ ಹೊರಗೆ ಹೋಗ್ಬೇಡ ನೋಡ್ರಿ. ಹಾಂ, ಬರೀ ಕಸ ಹೊಡ್ಕೊಂಡ್ರ ನಾ ಬಂದೆಲ್ಲ ಮಾಡ್ತಾ. ಹಾಂ, ಕೆಲ್ಸಕ್ಕೆ ಹೊಂಟೀನಿ ಫ್ರೆಂಡ್ಸ. ಕ್ರೋಜರ್ನಾಗ ಬಿಡ್ತಾರೆ ಯಜಮಾನ್ರು. ಅವರು ಏನೋ ಗಾಡಿ ಕೆಲಸ ಹೊಂಟ್ರ, ನನಗೆ ಬಿಟ್ಟು ಹಂಗೆ ಹೋಗ್ಬಿಡ್ತಾರೆ. ಅದಕ್ಕಾಗಿ ನಾನು ಹೊಂಟೀನಿ ರೀ. ಲೇಟ್ ಅಂದ್ರೆ ಲೇಟ್ ಅಲ್ಲ. ಇಷ್ಟೊತ್ತಿಗೆ ಮನೆಗೆ ಬರ್ತಿದ್ನ, ಇವತ್ತೇ ಮನ್ಯಾಗ ಹೊರ್ಲತ್ತೀನಿ. ಈಗ ಮನ್ಯಾಗ ಹೊರ್ತೀನಿ ರೀ. ಅಷ್ಟು ಲೇಟ್ ಆಗ್ಯದ ಇವತ್ತು ಕೆಲ್ಸಿಗೆ. ಬಂದ್ಮ್ಯಾಗ ಸಿಗ್ತೀನಂತ್ರಿ. ಬಾಯ್ ಬಾಯ್.
ಈಗ ನಾವು ಹಿಂಗೆ ಪಿಳ್ಪಿ ಮಾಡಬೇಕಾಗ್ತದ ಈಗ.
ಅಲ್ಲ, ಪಿಳ್ಪಿಳಿ ಅಲ್ರಿ, ಕೊಯ್ಯ ಮಾನ್ಕಾಯಿ.
ಅವು ಅಂದ್ರ ಅದಕ್ಕೆ ಅತ್ತಾರ ನೋಡ್ರಿ, ಕತ್ತಿಗ ಬೆಲ್ಲಿನ ರುಚಿ ಕೊಟ್ರ ನನಗೆ ಬೆಲ್ಲಿನ ರುಚಿ, ಅದಕ್ಕೆ ಈ ಉಪ್ಪಿನ ರುಚಿನೇ ತೋರಿಸಿ ಅಂದಪ್ಲೆ ಕೆಲಸ ಐತಿ ನಿಮ್ದು.
ನಮ್ಮ ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ ಅಲ್ರಿ.
ಸಂಬಂಧ
ಬಪ್ಪ ನಂಗೊಂದು ಕೈಲಿ ಕೊಲೆ.
ಚಲೋ ಬೆಲ್ಲ ತಂದು ಕೊಡೋಣ, ಬಾಯಿ ರುಚಿ ಆತ್ತ. ನಾ ಬೆಲ್ಲ ಬ್ಯಾಡತ್ತದು, ನನಗೆ ಉಪ್ಪೇ ಬೇಕು.
ನಂಗೊಂದು
ಫ್ರೆಂಡ್ಸ್, ಯಜಮಾನ್ರ ನನ್ಸಲ ಮಾನ್ಕೆ ತಂದಾರ ನೋಡ್ರಿ. ಎಷ್ಟು ಮಾನ್ಕೆಗೆ? ಹಾಂ ರೀ.
ಇಲ್ಲೇ ಹೇಳ್ತಾನ.
ಹೇಳ್ರಿ.
200 ರೂಪಾಯಿ.
ಇಲ್ಲಿ ಕುಡ್ಲಿಕ್ಕೆ ನೀರ್ತಾರೆ.
200 ರೂಪಾಯಿ ಹತ್ರ.
ಮಾನ್ಕಾಯಿ ಈಗ ಎಷ್ಟು ದಿನ ಆಯ್ತು ತಿಲ್ಲಾರ್ದು ಗೊತ್ತರಿ? ಮಾರ್ಕೆಟಿಗೆ ಬಂದಾರಿ, ನನ್ನ ಸಲುವಾಗಿ ತೊಗೊಂಬಂದಾರಿ ಮಾನ್ಕೆ.
ಮತ್ತೊಂದು ಏನ್ರಿ?
ಕಂಡಪಟ್ಟಿ ಖುಷಿ ಐತ್ರಿ ಮಾನ್ಕೆ ನೋಡಿ.
ಏ ಏನ್ರ ತರ ಇದು ಕೊಯ್ಲಿಕ್ಕ.
ಇಲ್ಲಿ ಕುಡ್ಲಿಕ್ಕೆ ನೀರ್ ತೊಗೊಂಬಂದೇನ.
ಕೊಡ್ಲಿಕ್ಕೆ.
ಇವು ತಡೆ ನೀರು ಕುಡಿಯಂದಿ.
ಏ ಮಿಕ್ಸ್ ಮಾಡ್ತಾಳ, ನೀ ಏನ್ರ ಇದು ತ ಪೂಚ್ ಮಾಡ್ಲಕ್ಕ. ಮತ್ತೊಂದು ಚಾಕು, ನಮ್ಮ ಚಾವಿ ಏನಿತ್ತು?
ಅದು ಇತ್ತರ್ ಬಕ್ಕಳು ತಂದಾರ ನೋಡ್ರಿ ಇವತ್ತು ನಮ್ಮ ಯಜಮಾನ್ರ ತಿನ್ಲಿಕ್ಕ. ಎಷ್ಟ್ರಿ ಇದು? ಎಷ್ಟ್ರಿ ಟರ್ಬೂಜ್ಗೆ ಏಟ್ರಿ?
ಸಾ ಕಲ ಸಾ.
100 ರೂಪಾಯಿ ಆರು.
ಆರು ರೀ. ಟರ್ಬೂಜ್ಗೆ ಆರು ತಂದಿರಿ. ಮಾನ್ಕೆ ಮತ್ತೇನು ತಂದಿರಿ? ಕಲ್ಲಂಗಡಿ ಎಷ್ಟು ತಂದಿರಿ?
ಕಲ್ಲಂಗಡಿ 300, 330, ಬಾಜಿ ಪಲಾವ್ 100, 430 ರೂಪಾಯಿ ಖಲಾಸ್.
ಹ್ಞೂ, ಒಟ್ಟು 450 ರೂಪಾಯಿ ಖಲಾಸ್ ಮಾಡ್ಕೊಂಬಂದಿರಿ. ಕಾಯಿಪಲ್ಯ ನೋಡ್ರಿ, ಟಮಾಟಿ, ಬಟಾಟಿ, ಚೌಳಿಕಾಯಿ, ಕಡಿಪತ್ತ, ಕೊತ್ತಂಬರಿ ಈಡು ತೊಗೊಂಬಂದಾರ.
ಬಪ್ಪರಿ ಕೂರಾಗಿದ್ರ ಬಕ್ಕುಳ್ ಮಾಣಿಕ ಕೈರಿ. ಹೂವ
ಎಷ್ಟು ಆರು ಆರು ತಂದ್ರಿ ಟರ್ಬೂಜ್ ಕೈ. ಈಗ ಎಷ್ಟು 8 ದಿನ ಆಯ್ತ್ರಿ ತಿಲ್ಲಾರ್ದ ನಾವು ಗೊತ್ತರಿ.
ಇವತ್ತಿವೆಲ್ಲ ಕಲಸ ಮಾಡಿದ್ವಿ.
ಕುಡ್ಲಿಕ್ ನೀರ್ ತಂಬಾರ ಹಡ್ದ.
ಈಗ ರೊಕ್ಕ ಬಂದವ ಬರ್ಚಕ,
ಈಗ ರೊಕ್ಕ ಬಂದ್ರಿ ಬರ್ಚಕ್ ಎಲ್ಲಿ ಬಂದ್ರಿ?
ಅದಕ್ಕೆ ಬಾಡಿಗೆ ಹೋಗಿ ಬಂದಿರಿ.
ಅದ ತೊಗೊಂಬರ್ರಿ.
ನೀ ಇದ್ದಿದ್ದಿಲ್ರಿ, ನಾವು ನಾಲ್ಕೈದು ದಿನ ಒಂಥರ ಇದಾಗಿತ್ರಿ. ತಿರ್ಲಿಕ್ಕೆ ಏನು ಸಿಕ್ಕಿಲ್ಲ ಅಲ್ರಿ.
ಮಂಚೂರಿ
ಸುಖ ಸುಖ.
ಬುಜ್ಜು ಕಾಯಿ.
ಬಟ್ ಮಾನ್ಕೆನ ಕಂಡಪಟ್ಟಿ ಇಷ್ಟ, ಭಾಳ ಅಂದ್ರೆ ಭಾಳ ಇಷ್ಟ ಮಾನ್ಕೆ.
ನನ್ಗ ಇವೆ.
ಇವಕ್ಕೆ ಒಂದಕ್ಕೆ 200 ರೂಪಾಯಿ ಮಾನ್ಕೆಗೆ. ಹ್ಞೂ,
ಅವು ಇವು ರತ್ನಗಿರಿ ಮಾನಿಕೆ ಅವು, ಇಲ್ಲಿದಿಲ್ಲ ಅವು. ರುಚಿ ಇರ್ತಾವ, ಆರ್ಗ್ಯಾನಿಕ್ ಅತ್ತಾರ.
200 ರೂಪಾಯಿ ಐದು, ಬರೀ ಐದು ಮಾನ್ಕೆ ರೀ.
ಇವು ಇಂಜೆಕ್ಷನ್ ಮೇಲೆ ತಯಾರಾಗಲ್ಲ.
ಹ್ಞೂ, ಒರಿಜಿನಲ್.
ಓ ಪ್ರಾಕೃತಿಕ ಇವು. ಇಂಜೆಕ್ಷನ್ ಮೇಲೆ ತಯಾರಾಗವು 100 ರೂಪಾಯಿ ಕಿಲೋ ಅವು.
ಇಲ್ಲ, ಇದು ಅಂದ್ರೆ 20 ರೂಪಾಯಿ ಒಂದು ಬಿತ್ತಲ್ಲ ಟರ್ಬೂಜ್ಕೆ ರೀ.
20 ರೂಪಾಯಿ ಹೆಂಗೆ ಬೀಳ್ತಾವ?
ಹ್ಞೂ,
15 ರೂಪಾಯಿ ಒಂದು.
15 ಅಂದ್ರೆ
100 ರೂಪಾಯಿ. ಹಾಂ, ಹೌದು ಹೌದು.
ಇಲ್ಲ, 100 ರೂಪಾಯಿಗ ಆರು ಅಂದ್ರೆ ಎಷ್ಟು ಬಿತ್ತು ಕಿಲೋ?
ಆರು.
ನಿಮಗೆ ಏ ಯಾವಾಗ ನಿಂಗೆ ದಿನ 100 ರೂಪಾಯಿ.
15 ಸಕ್ಕ 90 ಅಂದ್ರೆ 17 ರೂಪಾಯಿ, 16 ರೂಪಾಯಿ.
ಸಾರಿ, ನಾ ಮಂದಿ ಕೊಟ್ಟು ಬರ್ತೀನಿ.
ಬರ್ರಿ, ಬರ್ತೀನಿ.
ತಾಡು.
ಇನ್ನೊಂದು ಎಲ್ಲಾಯ್ತು? ಏಯ್, ಏನ್ ಕಡಿದೆ ಕೈಯಾಗ?
ಕೈದಿ ಕೈದಿ ಮಣ್.
ನಾವು ಏನು ಕೆಲಸ ಏನು ಮಾಡಿಲ್ಲ ನೋಡ್ರಿ, ಒಂದನೇ ನೀರಿಲ್ಲ ಮನ್ಯಾಗ.
ಏ ಯಾನ ಇದು ಚಾಕುನ ಪೂರ್ ಮಾಡಕ್ ಬರಲ್ಲ ಪೂರಿಗೆ, ಸುಮ್ಮನೆ ಆ ಕಡೆ ಈ ಕಡೆ ಮಾಡ್ಕೊಂಡ್ ಬರ್ತದ. ಲೇ
ಕೆಲಸ ಮಾಡ್ಬೇಕ್ರಿ ಕಂಡಪಟ್ಟಿ. ಏಕ ನೋಡ್ರಿ ಹೆಂಗಿದೆಲ್ಲ
ಕಲಾನ ಕೊಯ್ರಿ ಪಪ್ಪರಿ.
ನೀರ್ ಅದು ಏಯ್ ಇದಕ್ಕೆ ನೀರ್
ಬಟ್ಟೆ ಒಗಿಲಿಕ್ಕೆ ಬಾಂಡೆ ತಿಕ್ಲಿಕ್ಕೆ ಒಟ್ಟ ನೀರು ಇಲ್ರಿ. ನೀರು ಬರ್ನ ಮಾಡ್ಬೇಕು. ಅದಕ್ಕೆ ಸುಮ್ಮ ಕೂತಿರ್. ಕೆಲ್ಸದಿಂದ ಬಂದೀನಿ, ಸುಮ್ ಕೂತೀನಿ ರೀ. ಈಗ ಯಜಮಾನ್ರ ತಿನ್ಲಿಕ್ಕೆ ತಂದಾರ, ತಿನ್ಲಿಕ್ಕೆ ತರ ಸುಮ್ಮ ಮುಕ್ಕೊಂಬಿಡೋದು ನೀರು ಬರತ್ತನ.
ನೀರ್ ಹಾಕಿ ಮಾಡ್ತೀನಿ ಇದಕ್ಕೆ.
ಸೊಪ್ಪಲ್ಲಿ ತಿನ್ನೋದಲ್ಲ ರೀ.
ಹೌದು, ಸೊಪ್ಪಿ ಸೊಪ್ಪಿ ತಿನ್ಬಾರ್ದು,
ಪೈಲಾ ಸೀಸನ್ ಪೈಲಾ ಮಾನ್ಕೆ ರೀ, ತಿನ್ಬಾರ್ದು.
ತಿನ್ಬಾರ್ದ್ರಿ. ಒಳಗ ಗಿಡ.
ಹೊಟ್ಟೆ ಗಿಡ ಆಗ್ತದ ನೋಡ.
ಇವು ರತ್ನಗಿರಿ ಮಾನ್ಕೆ ಅಂತ್ರಿ. ನಮ್ಮ ಅಜ್ಜಿ ಹೊಟ್ಟೆಗಿದ್ದಾಗ 1500 ರೂಪಾಯಿ ಮಾನ್ಕೆ ತಿಂದಿವಲ್ರಿ, 1500 ರೂಪಾಯಿ
ಹ್ಮ್. 15 ರೂಪಾಯಿ ಒಂದ್ ಡಜನ್.
ನಂಗ್ರಿ ಪಪ್ಪ.
ಏ ಒಂದ್ ಡಜನ್ ಇಲ್ಲ, ಐದಾರು ಡಜನ್.
ಪಪ್ಪ.
ಬಾಕ್ಸ್.
ಹ್ಮ್.
ನಮ್ಮ ಅಜ್ಜಿ ಹೊಟ್ಟೆಗಿದ್ದಾಗ 1500 ರೂಪಾಯಿದ ಮಾನ್ಕೆ ತಂದು ತಿಂದಿನಿ. ಅದಕ್ಕೆ ಅವ ಮಾನ್ಕೆ ಇದ್ದಾಗ ಟಮಾಟೆ ಇದ್ದಾಗ.
ಹ್ಮ್.
ಮಾನ್ಕೆ ತಿನ್ನೋ ಪದ್ಧತಿ ನೋಡ್ರ.
ಜರ ವಿಡಿಯೋನ ತೋರ್ಸು.
ಸೊಟ್ಟಿ ಸುಮ್ಮನೆ ತಿನ್ಲಿಕತ್ತಾನ್ರಿ.
ಇದಾನ ಮಾನಕೆ ರಾಜ, ಅದೇ ತಿಂದ ದೊಡ್ಡವಂಗೆ ನಾವ.
ಅದಕ್ಕೆ ಅವ ಮಾನ್ಕೆ ಇದ್ದಂಗ ನಮ್ಮ ಅಜ್ಜಿ ಆಟ ಮಾನ್ಕೆ ತಿಂದಾನ ಹೊಟ್ಟೆಗಿದ್ದ ಇರ್ತಾನ.
ನಂಗ ಕುಟ್ಟಿಲ್ರಿ.
1500 ರೂಪಾಯಿ ಬಾಕ್ಸ್ ಬಂದಿತ್ತು, ಅದು ನಾನೇ ಖಾಲಿ ಮಾಡಿನಲ್ರಿ. ತಿನ್ನೋದು.
ಅದು ಯಾವಾಗ ಕೊರೋನಾದಾಗ.
ಕೊರೋನಾ ಟೈಮ್ನಾಗ ರೀ.
ತೋರು.
ಚಂದ ನೋಡ್ರಿ, ನಂಗೆ ಬಕ್ಕಳ ಇಷ್ಟ ರೀ ಮಾವಿನಕಾಯಿ.
ನಂಗೆ ಇಷ್ಟ ಕುಟ್ಟಿರಿ.
ಎಲ್ಲರಿಗೂ ಒಂದೊಂದು ಕೊಡು ಸುಮ್ಮನೆ.
ಹ್ಞೂ
ಎಲ್ಲರಿಗೂ ಒಂದೊಂದು ಬೇಕೇನು ಸುಮ್ಮ?
ಹ್ಞೂ ತಿಂದು ತಿಲ್ಲಾರಂಗ ತಿಂತೀನಿ ನಾನು.
ಹ್ಮ್. ಇದು ನಿನಗ.
ಬರ್ತೀನ ಬರ್ ಮಾನ್ಕೆ.
ತಿನ್ಕೊಳ್ತ ಮಸ್ತ್ ಆಗ್ತದೆ. ಹ್ಮ್.
ನಂಗ
ಹ್ಞೂ ಹ್ಞೂ ಹ್ಞೂ
ನಂಗ
ಕೊಡ್ತಾರ್ದಮ್.
ಪಪ್ಪ. ಇದ್ರೊಳಗಿಂತ್ರ.
ನಮ್ಮ ಇಲ್ಲ ಅದ.
ಅಡ್ಗೆನೇ ಮಾಡೋದಿಲ್ರಿ ಇವತ್ತ? ಹ್ಞೂ ಏನ್ರಿ, ಅಡ್ಗೆನೇ ಮಾಡೋದಿಲ್ರಿ ಇವತ್ತ?
ಹ್ಮ್.
ಹಾ.
ಹ್ಮ್.
ಹ್ಞೂ ಚೌಳಿಕಾಯಿ ಬಟಾಟೆ ಎಲ್ಲ ತಂದಾರಿ.
ನಿನ್ನ ಪೂರಾ ವಟಾಣೆ ಕೊಟ್ಟಿದ್ದು ಮತ್ತೆ ನಾನು.
ನೋಡಲ್ರಿ.
ಯಜಮಾನ್ರ ಸ್ಪೆಷಲ್ ಅಡುಗೆ ಮಾಡ್ಕೊಡ್ತೇನೆ ರೀ ಇವತ್ತು.
ನಾನೇ ತಿನ್ನಲ್ಲ, ಈಗ ನೀವೇ ತಿನ್ನತ್ತೀರಿ, ಬರೀ ಕೊಯ್ಕೊಂಡು ತಿನ್ನೋರಿಗೆ ಇಲ್ಲ ಇಲ್ಲಿ.
ಹಂಗೆ ಇರ್ತದ್ರಿ ಅದು, ಕೈ ಕೊಡೋರಿ ತಿನ್ನಲ್ರಿ, ಸಿಗಲ್ರಿ. ನೀವು ತಿನ್ರಿ,
ಕೊಡಲ್ಲ ಹೋಗಿ.
ಕೊಡ್ರಿ.
ಹ್ಮ್.
ಹ್ಞೂ ಹ್ಞೂ ಹೆಂಗದ್ರಿ? ಸೂಪರ್ ರೀ.
ಕಟ್ರಿನಾ ಕೈಫ್.
ಎಲ್ಲರೂ ಬೈಯಂಗಿದ್ದು ರೀ, ಹೊಟ್ಟೆ ಕಡಿಸ್ತಾರ ತಿನ್ನತ್ತೀವಿ.
ಫುಲ್ ರುಚಿ ಅದ ರೀ ಇದು.
ಸೂಪರ್ ರೀ.
ರುಚಿ.
ನಮ್ಮ ಯಜಮಾನ್ರ ಮನ್ಯಾಗ ಇದ್ರ ತಿಳ್ಕೊರಿ.
ತರ್ಬೂಜ್, ಕಲ್ಲಂಗಡಿ, ದ್ರಾಕ್ಷಿ, ಪಾಲಕ್.
ತಿನ್ಲಿಕ್ಕೆ ಏನು ಕಮ್ಮಿ ಇಲ್ರಿ. ಅವ್ರು ಹೋದ್ರಂದ್ರೆ ಅದೇ ಚಪಾತಿ ಪಲ್ಯ ಅನ್ನ ಸಾರ.
ನಾಳೆ ಹೋದಂದ್ರೆ ಅದೇ ಚಪಾತಿ ಅನ್ನ ಸರ್, ನಿಮ್ಮ ಪ್ಲೇಟ್ ತೋರಿಸ್ತೀನಲ್ಲ.
ಹ್ಞೂ
ಅವೆಲ್ಲ ರೊಕ್ಕ ಗೋಳ ಮಾಡ್ಕೊಂಡು ತಂದು ನಿಮ್ಗೆ ಇಲ್ಲಿ ತಂದು ತಿನ್ನಿಸ್ತೀವಿ.
ಹ್ಞೂ ಅಲ್ಲಿ ರೊಕ್ಕ ಕೊಡ್ತಾರಲ್ರಿ, ಅವೆಲ್ಲ ಗೋಯ ಮಾಡ್ಕೊಂಡು ಇಲ್ಲಿ ತೊಗೊಂಬಂದು ನಮಗೆ ತಿನ್ನಿಸ್ತಾರೆ.
ರೊಕ್ಕ ಕೊಡ್ತಾರ್ರಿ.
ಅಲ್ಲ, ಹಾಂ, ಮತ್ತೆ ತಿನ್ಲಿಕ್ಕೆ ನಾಷ್ಟಾಕ ಕೊಡ್ತಾರಲ್ಲ, ಎಲ್ಲ ರೊಕ್ಕ ಗೋಳ ಮಾಡಿರ್ತಾರೆ.
ಕೊಡ್ತಾರ ಪಪ್ಪ, ಜಾಸ್ತಿ ತಿನ್ನಲ್ಲ.
ನೀವು ಟ್ರಿಪ್ ಹೋಗ್ತೀರ ಕೊಡ್ತಾರ್ರಿ.
ಹಾಂ, ಅವ್ರು ನಾಷ್ಟಾಗತ್ ಕೊಟ್ಟದ್ರಾಗ ತೆಗೆದಿಡ್ತೀನಿ ನಾನು. ನನಗೆ ನೀವು ಇದು ಇರಲಿಲ್ಲ ತಿನ್ನೋದು ಚಟ.
ಪಪ್ಪ ಅಲ್ಲಿ ಏನು ತಿನ್ನಲ್ಲ, ರೊಕ್ಕ ಒಳೆ ಮಾಡ್ಕೊಂಬಂದು ಅದೇ ರೊಕ್ಕನಾಗೆ ನಮಗೆ ತಿನ್ಲಿಕ್ಕೆ ತರ್ತಾರೆ ಇಲ್ಲಿ.
ಪಾಪನ ಗೋಲ್ ಕುಡಿ ಗೋಲ್ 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 ಅನ್ನ ಕುಡಿ.
ಹ್ಞೂ.
ತಿಳಿತು?
ಪಪ್ಪ ಏನು ವ್ಯಸನ ಇಲ್ಲಲ್ಲ? ಬಾಕಿ ಡ್ರೈವರ್ಗಳು ಗುಟ್ಕಾ, ತಂಬಾಕು, ದಾರು ಕುಡಿತಾರ.
ಪಪ್ಪ ಏನೋ ಗುಟ್ಕಾ ತಂಬಾಕ ಅದು ಇದು ತಿಂತಾರೆ ಆ ಮಂದಿ. ಪಪ್ಪ ಏನೋ ತಿನ್ನಲ್ಲ ಹಂಗ.
ಹ್ಞೂ.
ತಿಳಿತು?
ಅವೇ ರೊಕ್ಕಿನಾಗ ಇದು ನಿಮ್ಗೆ ತೊಗೊಂಡ್ಬರ್ತಾರೆ.
ಪಪ್ಪ ನಂಗೆ ಇರ್ಬೇಕು ನೀ ವಿರಾಜ. ಹೆಂಗ ಮೂನ ಸುಮ್ಮ ಇಟ್ಕೊಂಡು.
ಪಪ್ಪ ಬಿ ಹಂಗೆ ಇದ್ದ ಸಣ್ಣವ್ರ.
ಪಪ್ಪ ಹಂಗೆ ಇದ್ರು, ಮೂಗನ ಸುಮ್ಮ ಇಟ್ಕೊಂಡಿದ್ರು.
ಏ, ನಿಮ್ಮ ರಾಜಮನ್ ಭಾರಿ ಇತ್ತು.
ಹ್ಮ್.
ಮೂಗಿನ ಸುಂಬ ತೆಗಿಯೋಣ, ನೀ ಬಂದು ತೆಗಿ ಹತ್ತಿದವ ನಮ್ಮ ಆಯಿ, ನಮ್ಮ ಆಯಿಗೆ. ತೆಗಿ ರಾಜಮ್ಮ, ರಾಜು ಕಾಕ ಅಜ್ಜಿ ಹಂಗೆ ಮಾತಾಡ್ತಿದ್ದ, ನೀ ತೆಗಿ. ಭಾಳ ಅಂದ್ರೆ ಭಾಳ ಹುಷಾರಿದ್ದ. ಮೈ ತಗೊಳ್ಳಾಗ ಬಾತ್ರೂಮ್ನಾಗಿದ್ದಲ್ಲ. ಸುಬಾಯ ಬಾಳೆಕಾಯಿ ಮತ್ತು ಅನ್ನ ಆದತ್ ಹೇಳಿದಂದ್ರೆ ಮೈ ತಗೋತಿರೋದಿಲ್ಲ. ಮೈ ತಗೊಳ್ಳೋದು ಕ್ಯಾನ್ಸಲ್. ಇಲ್ಲಿಂದ ಹೊರಗೆ ಬರ್ತಾರ ನೋಡಗ ನಾವು.
ಇಲ್ಲ ನೋಡ್ರಿ.
ಭಾಳ ಜಿಗಟಿದೆ.
ಮಬ್ಬುಜ
ಫ್ರೆಂಡ್ಸ್, ಈಗೇನು ಊಟ ಅದು ಮಾಡಲ್ರಿ ಬ್ಯಾಸಿಗ್ಯಾಗ ನಮ್ಮ.
ಇವು ತುಟ್ಟಿ ಗೊತ್ತದ?
ಏನ್ರಿ?
100 ರೂಪಾಯಿ ಕಿಲೋ ಇವು.
ಏನ್ರಿ?
ಬೀಜ ಒಳಗಿಂದು. ತಿಂತಾರ ಮಂದಿ ನೆನೆಕ್ಸಿ.
ಹಾ ರೀ.
ಇದ್ರ ತಿನ್ನಲ್ರಿ, ಕುಂಬಳಕಾಯಿ ತಿಂತಾರ.
ಏಯ್, ಇದ್ರ ತಿಂತಾರ, ಮಗಜ್ ಬಿ ಅತ್ತಾರ ಅದಕ್ಕೆ.
ಏನಾರಪ್ಪ.
ಮೇಡಮ್ ರೀ, ನಂಗೆ.
ಜರ ಬಿರ್ಸತ್ತ, ನೆನೆಕ್ ತಿನ್ನಿಸ್ಬೇಕತ್ತ, ಒಣಗಿಸಿ ನೆನೆಕ್ಬೇಕು.
ನಂಗ.
ಈಗ ಊಟ ಗೀಟ ಏನು ಮಾಡೋದಿಲ್ಲ, ತಿನ್ನೋದು ಸುಮ್ಮ ಮುಕ್ಕೊಂಬಿಡೋದು. ಈಗ ಅಡುಗೆನೂ ಮಾಡಿಲ್ರಿ ಫ್ರೆಂಡ್ಸ್ ನಾ ಏನ.
ನಂಗ.
ಸತ್ತಿಗೆ ಕಲ ಇದು ತಿಂತ ಟರ್ಬೂಸ್ ತಿನ್ರಿ.
ಇದು ಪಿಲ್ಲುಗ ನಿನಗೆ ತೆಳಗಿನ ಬೇಕಲ್ಲ ಬುಟ್ಟಿ.
ಬುಟ್ಟಿ ನಿಲ್ತ.
ಫ್ರೆಂಡ್ಸ್, ನಮ್ಮ ಯಜಮಾನ್ರು ನೋಡ್ರಿ, ಇದು ಟರ್ಬೂಜ್ಕಾಯ್ದು ಒಟ್ಟು ಮಾರಿಗೆ ಹಚ್ಕೋತಾರ ಅಂತ. ಯಾರಾದ್ರೂ ಹಚ್ಕೊಂಡಿದ್ರ ನನಗೆ ಕಮೆಂಟ್ ಹಾಕ್ರಿ.
ನಂದು ಬರ್ತೀನಿ ನೋಡ್ರಿ.
ಯಾಕೆ ಹಚ್ಕೋತಾರ ಇದು? ಹಾಂ ರೀ, ಏನು ಪೋರಿಗೆ ನೋಡ್ಲಕ್ ಬರಕ ಏನ್ರಿ?
ಹ್ಞೂ.
ಹಾಂ, ಮತ್ತೆ?
ಮೋತಿ ಸಾಫ್ಟ್ ಆತದ.
ಯಾರು ಹೇಳಿದ್ರಿ?
ತಿಂದ ಬಳಕ ಸಾಫ್ಟ್ ಆತದ, ಹಚ್ಕೊಂಡ್ ಬಳಕ ಆಗಲ್ಲ.
ಜಾಮೂನ್ ತಿನ್ನ ಬಾತ್ರೂಮ್ ಕಮ್ಮ ಆತತ್ರಿ, ಮಾರಿಗೆ ಹಚ್ಕೊಳಂದ್ರಿ.
ಮಾರಿಗೆ ಹಚ್ಕೊಂಡ್ರೆ ಕುಂಡಿಗೆ ಹಚ್ಕೊಂಡ್ರೆ.
ಇಲ್ಲ, ಜಾಮೂನ್ ತಿನ್ನ ರಾಡಿ ಕುಡಿನ ಬಾ ಸಂಡಸ್ ಕಮ್ಮ ಆತಂತ್ರಿ.
ಅದೇ ರಾಡಿ ಕುಂಡಿಗೆ ಹಚ್ಕೊಂಡ್ರೆ.
ವಿಚಿತ್ರ ಆತ್ರಿವ. ನಮ್ಮ ಯಜಮಾನ್ರು ನೋಡ್ರಿ ಈಗ ಇದು ಯಾರೇ ಹಚ್ಕೊಂಡಾರ, ಈಗ ಹಚ್ಕೊಂಡಿದ್ರೆ ಕಮೆಂಟ್ ಹಾಕ್ತದೆ. ಹಚ್ಕೊಂಡ್ರೆ ಮುಖ ಮುಖ ಸ್ಮೂತ್ ಆತಂತ.
ಆ ಮೊದಲು ತಗೊಂಡ್ ಬರ್ತಾ ಈಗ.
ಅದಕ್ಕೆ ಅಯ್ಯೋ, ಇದು ಯಾರಿಗಾರ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ.
ಹಚ್ಕೊಂಡಿದ್ ನೋಡ್ರಿ.
ಈಕಿ ಹಚ್ಕೊಂಡು ಮಾರಿ ತಗೊಂಬಂದಳತ್ತ, ಆಕಿ ಬಳ್ಳ್ಯಾಗ ಹಾಗ್ಯಾಳತ್ತ, ಅವ್ರ ಪಪ್ಪನ ಮಾರಿ ತಗೊಂಬರ್. ಇದು ಹಚ್ಕೊಂಡು ತಕ್ಕೋಬೇಕತ್ ನೋಡ್ರಿ. ನನಗಂತೂ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ. ಅಯ್ಯೋ ಅಯ್ಯೋ ವಿಜಿ, ಅದ ಏನು ಒಂದ್ ಜರ ಏನರೇ ಚಂದ ತಿಕ್ಕೋರ್ ತಿಕ್ಕೋ.
ನೋಡ, ತಿಕ್ಕೋ ಮೋತಿ. ನೀನ್ ತಿಕ್ಕೋ ಹಿಂಗ್.
ಕಿಕ್ ಮಾಡು.
ಅಯ್ಯೋ ಅಯ್ಯೋ ಅಯ್ಯೋ
ಚಂದ ತಿಕ್ಕೋ.
ವಿಜಿ, ಅಯ್ಯೋ, ನೀರೇ ಇಲ್ಲ ಮನೆ ಮಾರಿ ತಕೊಳಕ.
ನೀರಿಲ್ಲ ಅಲ್ಲಿ. ಏ, ನೀರಿಲ್ಲ, ಮಜಾ ನೋಡಿ.
ನೀರಿಲ್ಲ. ಫ್ರೆಂಡ್ಸ್, ಅವ್ರ ಪಪ್ಪ ಅವ್ರೆಲ್ಲ ಹಚ್ಕೊಂಡ್ರತ್ತ, ತಾನ ಹುಷಿರ್ ಹಚ್ಕೊಂಡ ನೀರಲ್ಲಿ ಮಾರಿ ತಕೊಳಕ.
ಬಾ ಬಾ, ಹಚ್ಕೋತಿ ಮತ್ತ. ಯೋ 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 ವಿಜಿ ಮನ್ಯಾಗ ನೀರು ತೋತಾನ್ರಿ ಈಗ.
ಏ ಸಾವ್ಕಾಶ ಅಳೋಗ, ಸ್ವಚ್ಛ ತೊಳ್ಕೊಂಬ.
ನೋಡಮ್ರಿ ಮುಖ ನೋಡಮ್ರಿ ನಿಮ್ದು. ಬಾ ಬಾ ಅಕ್ಕಿ ಬೆಳಗ್ ನೀವು.
ನಾ ಇನ್ನ ಅಪ್ಪನ್ ಬೆಳಗಾಗಿನಿ.
ನಾ ವಿರಾಜ್ ಬೆಳಕ್ ಕಾಣ್ತದ ನನಗೆ ಖಾಲಿ ಇದ್ದಾವ.
ನೋಡ್ರಿ ನಮ್ಮ ಯಜಮಾನ್ರು ಬೆಳ್ಳಗಾಗ್ಯಾರ ನೋಡ್ರಿ ಖರೆ.
ಸರಿ ಹೋಜರ ಬೆಳಕ ಬೆಳಕ.
ಗೊತ್ತಿಲ್ರಿ, ಯಾರ್ಯಾರು ಹಚ್ಕೊಂಡಿದ್ರೆ ಕಮೆಂಟ್ ಹಾಕ್ರಿ, ಅವರು ಬೆಳಗಾಗ್ಯಾರ.
ಹಾ.
ಚಲೋ ಕಾಣತ್ರಿ.
ಹ್ಮ್.
ಅಯ್ಯಯ್ಯ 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 ವಿಜ್ಜಿ ಬರ್ತಂದಮ್ರಿ ಮಾರ್ತಕೊಂಡ. ಫ್ರೆಂಡ್ಸ್ ಎಲ್ಲ ಕಲ್ಲಂಗಡಿ ತಿಂದೆ, ಎಲ್ಲ ತಿಂದೆವು. ಈಗೇನು ಅಡುಗೆ ಮಾಡಲ್ರಿ, ಬೊಕ್ಕ ತಿಂದಿದ್ರು. ಬ್ಯಾಸಿಂದ ಊಟನೂ ಹೋಗಲ್ಲ, ಎಲ್ಲ ತಿನ್ಕೋತ ಕೂತೇವಂದ್ರ ಎಲ್ಲ ತಿಂದಿರಿ ಯಜಮಾನ್ರಿ.
ಎಲ್ಲ ತಿಂದೇವ್ರೆ, ಎಲ್ಲ ಖಲಾಸ್ ಮಾಡ್ಬಿಟ್ರ ರೊಕ್ಕ.
ಹ್ಞೂ, ಮನ್ಯಾಗ ಇದ್ರಂದ್ರೆ ಫುಲ್ ಎಂಜಾಯ್ ನೋಡ್ರಿ. ಎಷ್ಟಿತ್ತು? 400 500 ಖರ್ಚು ಬರ್ತೇನ್ರಿ. ಇನ್ನೊಂದು ಇಲ್ಲಿ ಯಜಮಾನ್ರಿ ಎಷ್ಟು ರೀ?
25 ಕಿಲೋ ಆರ್ಗ್ಯಾನಿಕ್ ಅವ.
ನೀವೇ ಹೇಳ್ರಿ.
ಆರ್ಗ್ಯಾನಿಕ್ ಅಕ್ಕಿ, ಆರ್ಗ್ಯಾನಿಕ್ ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ಅಕ್ಕಿ ಹತ್ರ ನಂಗೆ ಗೊತ್ತಿಲ್ಲ. ಬಿಚ್ಚಿರಿ.
ಚಾಕುಲ್ ಕೊಯ್ ಚಾಕುಲ್.
ನಾವು ವಾಕಿ ಮಾಡೀವಿ. ಹಾ ರೀ.
ಹಾಂ ರೀ, ಇರ್ಬಿ ಹೋಗ್ಯಾವ್ರಿ.
ಹಾ,
ಇರ್ಬಿದ್ದದಂತ ತೆಗಿ.
ಕೈ ತೆಗಿರೆ. ಅಕ್ಕಿ ಒಟ್ಟು 25 ಕೆಜಿ ತಂದಿರಲ್ರಿ.
50 ರೂಪಾಯಿ ಕಿಲೋ ಆರ್ಗ್ಯಾನಿಕ್ ಅವು.
ಏ ಸರಿ,
ಆರ್ಗ್ಯಾನಿಕ್ ಅಕ್ಕಿ ಅಂತ, ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ಅಕ್ಕಿ ಅಂತ ನೋಡ್ರಿ. ಇವು 25 ಕಿಲೋ ತಂದಾರ. ಇವು ಗೋಧಿ ಎಷ್ಟ್ ತಂದಿರಿ?
ಅಂದ್ರೆ ಹೈಬ್ರಿಡ್ ತಯಾರಾಗ್ಲಿಕ್ಕೆ 4 ತಿಂಗಳು ಆಗ್ತದ, ಇವು ತಯಾರಾಗ್ಲಿಕ್ಕ 6-7 ತಿಂಗಳು.
ಗೋಧಿ ರೀ?
ಗೋಧಿ ಅದು 25 ರೂಪಾಯಿ, 25 ಕಿಲೋ.
ಹ್ಞೂ. ಅವು 25 ಕಿಲೋ, ಇದು 25 ಕಿಲೋ ತಂದಾರಿ. ಈಗ ಇವು ಎಸ್ ಬಕ್ಕೋ ದಿನ ಹೋಗ್ತಾರ ನಮ್ಗೆ. ಆ ಅಕ್ಕಿ ಇದು ಹೆಂಗೆ ಹೆಂಗೆ ಆತ ಅಕ್ಕಿ ಹೇಳ್ರಿ ಅನ್ನ.
ಖುಲ್ಲಾ ಆತವ.
ಹ್ಞೂ.
ಖುಲ್ಲಾ ಅಂದ್ರೆ ಹಿಂಗೆ ಖುಲ್ಲಾ, ಮೆತ್ತಗ, ಸಾಫ್ಟ್ ಎಕ್ದಮ್.
ಹ್ಞೂ. ಹ್ಞೂ. ಹ್ಞೂ.
ಬರೇ ಅನ್ನ ತಿಂದ್ರೆ ಭೀ ರುಚಿ ಆಗ್ತದ ಬಾಯಿಗೆ.
ಹ್ಞೂ, ರುಚಿ ಮಾತ್ರ ಭಾರಿ ಆಯ್ತು. ಯಾಕಂದ್ರೆ ಈಗ ಎಷ್ಟು ಎಷ್ಟು ವರ್ಷ ಐತ್ರಿ ನಾವು ತಂದು? ಅವಾಗ ತಂದೀವಲ್ರಿ ನಾವು ವಿರಾಜ.
ಅವಾಗ ತಂದಿದ್ವಿ. ನಮ್ಗೆ ಹೋಗೋದಾಗಿಲ್ಲ ಆ ಕಡೆ ಹೊಲ್ದಾಗ. ಇಲ್ಲಾಂದ್ರೆ ಹೋದಂದ್ರೆ ಕಂಪಲ್ಸರಿ ತರ್ತೀನಿ ನಾವು ಹೊಲ್ದಾಗ.
ಅವು ಎಲ್ಲಿ ತರ್ತೀರಿ?
ಆಂಧ್ರ ಪ್ರದೇಶ, ತೆಲಂಗಾಣ.
ತೆಲಂಗಾಣದಿಂದ ಅಕ್ಕಿ ತೊಗೊಂಬಂದಾರ ನೋಡ್ರಿ ಅವು. ಅಲ್ಲಿದು ಕ್ರಜರ ಅಂದ್ರೆ ಬಾಡಿಗೆ ಹೋಗಿದ್ರಲ್ಲ ಟ್ರಿಪ್ಪಿಗೆ.
ತೆಲಂಗಾಣ, ಹೈದರಾಬಾದ್ ಮುಂದೆ.
ಹ್ಞೂ.
ಹೊಲ್ದಾಗ ಆರ್ಗ್ಯಾನಿಕ್ ತಯಾರು ಮಾಡ್ತಾರ ಅವರು. ಬರೇ ಅವ್ರಿಗೆ ಮನೆ ಉಣ ಸಲಕ ಒಂದು 20 ಕ್ವಿಂಟಲ್ ತಯಾರು ಮಾಡ್ತಾರ.
ಹ್ಞೂ.
ಬಾಕಿದೆಲ್ಲ ಏನಾದ್ರು ಇದ್ರೆ ಔಷಧ ಮೇಲೆ ವರ್ಷನಾಗ ಮೂರು ಸಾರಿ ತೆಗಿತಾರ ಔಷಧ ಮ್ಯಾಗಿಂದು.
ಹ್ಞೂ ಹ್ಞೂ.
ಇದು ಮನೆಗೆ ಉಳ್ಳುಕ ಅವ್ರಿಗಿವ್ರಿಗೆ ಕೊಡ್ಲಿಕ್ಕ ಒಂದ್ 6 ತಿಂಗಳು ಆಗ್ತದ, 6-7 ತಿಂಗಳು.
ಹ್ಞೂ ಹ್ಞೂ.
ಇದು ಆರ್ಗ್ಯಾನಿಕ್ ತಯಾರು ಮಾಡ್ತಾರೆ ಖಾಸ್. ಹಿಂಗ ಹೊಲ್ದವ್ರ ಕೆಲಸ ಸಿಗ್ತದೆ.
ಆಂಧ್ರ ಪ್ರದೇಶದಿಂದ ತೊಗೊಂಡ್ ಬಂದಾರಿ ಫ್ರೆಂಡ್ಸ. ಅದು ಅವಾಗ ತೆಲಂಗಾಣದ ಹಾಂ ಅಲ್ಲಿದಿಂದ ತೊಗೊಂಬಂದಾರಿ.
ತೆಲಂಗಾಣ, ತೆಲಂಗಾಣ.
ಅವಾಗ ನಾವು ವಿರಾಜ್ ಹುಟ್ಟದ ಬಳಕ ತೊಗೊಂಬಂದಿದ್ರು. ಬೊಕ್ಕಳು ಭಾಳ ಚಂದ ಆತಿತ್ತು ಅಕ್ಕಿ ಅನ್ನ. ಈ ಸಲ ಈಗ ಮತ್ತೆ ತೊಗೊಂಬಂದಾರ ನೋಡ್ರಿ ಫ್ರೆಂಡ್ಸ್ 25 ಕೆಜಿ ಅಂತ. ಅವು ಐತಿ ಸೀಸನ್ ಕಮ್ಮಿ ಆಗ್ತದವ್ರಿಗೆ.
ಆಯ್ತು, ಆಟೋದಾಗೆಲ್ಲ ದಿನ ಹೋಗ್ಬಿಡ್ತದ್ರಿ ನಮ್ಮದು. ಇಟ್ಟೆಲ್ಲ ತೊಗೊಂಬಂದಾರಿ ಅಕ್ಕಿ. ಅವ ಮಾಡ್ದಂತ ತೋರಿಸ್ತೀನಿ ರೀ ನಾನು. ಭಾರಿ ಆತಾವ. ರೇಷನ್ಗೆ ಅಕ್ಕಿ ಇದ್ದ ಕಾಣಂಗೆ ಕಾಣಿಸ್ತಾವ ರೀ, ಒಟ್ಟು ಚಂದ ಆಗ್ತದ ಅಕ್ಕಿ. ಇದೆಲ್ಲ ಪರ್ಸಿ ಒರ್ಸ್ಕೊಂಡೇನಿ ರೀ, ಕಿಚನ್ ಒರ್ಸ್ಕೊಂಡೇನಿ. ಇದು ಒಂದು ಬುಟ್ಟಿ ಭಾಂಡೆ ತಿಕ್ಕವ, ಏನ ಇದೊಂದು ಬುಟ್ಟಿ ಭಾಂಡೆ ತಿಕ್ಕವ. ಹೊರಗೆ ಒಂದು ಎರಡು ಬಕೆಟ್ ಬಟ್ಟೆ ಹೋಗ್ಯಾವ ಎಲ್ಲಿದೆಲ್ಲ ಇಟ್ಟು ಬಿಟ್ಟಿದ್ದು, ನೀರೇ ಇಲ್ಲ ಒಟ್ಟ. ನೀರು ಬಣ್ಣ ಮಾಡ್ಬೇಕ್ರಿ. ನೀರು ಬರೋ ತನಕ ಕೆಲಸ ಅಟ್ಟೆ ಮಾಡಿದ್ರಿ ಮುಕ್ಕೊಂಬಿಡ್ತೇವೆ ಈಗ ಅಂಕ. ನೀರು ಬರೋ ತನಕ ಮುಕ್ಕೊಂಬಿಡ್ತೀವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನೇಟ್ ಒಂದು ಇಲ್ರಿ, ಜಾಸ್ತಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕೆ ನೇಟ್ ಸಾಲ ಇಲ್ಲ. ಅದಕ್ಕಾಗಿನೇ ಕಮ್ಮಿ ವಿಡಿಯೋ ಮಾಡೋಕ್ಕೆ ಅಪ್ಲೋಡ್ ಮಾಡತ್ತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಬಾಯ್ ರೀ.
ಹೀಗೆ ವಿಡಿಯೋ ನೋಡ್ತಾ ಇರಿ. Bye friends.
ವಿಜಿ ಬಾಗಾಗಿದೆ.
ಸಂತ.
ಸಿಗಾನ್ ready.
Okay, pack up.